ಹಾಯ್ ಹಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮನೇಲೂ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ನಾನು ಹೊಸ ರೆಸಿಪಿ, ವೆದರ್ಗೆ ತುಂಬ ಟೇಸ್ಟ್ ಕೊಡೋ ಅಂಥ ಒಂದು ಒಳ್ಳೆಯ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ನೀವು ಮನೇಲಿ ಟ್ರೈ ಮಾಡಿ. ಬನ್ನಿ, ಅದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ನಾಲ್ಕು ಹೀರೆಕಾಯಿನ ತಗೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಟೊಮೊಟೊನ ತಗೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇಂಚು ಅಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಈಗ ಕುಕ್ಕರಲ್ಲಿ ಒಂದು ಮೂರು ನಾಲ್ಕು ವಿಜಿಲ್ ಕೂಗಿಸ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಕುಕ್ಕರಲ್ಲಿ ಕಟ್ ಮಾಡ್ಕೊಂಡಿರೋಂಥ ಹೀರೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಈಗ ಕಟ್ ಮಾಡ್ಕೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಲೋಟ ನೀರನ್ನ ಸೇರಿಸ್ಕೊಂಡು ಒಂದು ಮೂರು ನಾಲ್ಕು ವಿಜಿಲ್ನ ಹೊಡೆಸ್ಕೊ ಕೂಗಿಸ್ಕೋಬೇಕು. ನೋಡಿ, ಇದಕ್ಕೆ ಎರಡು ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈ ರೀತಿ ಬೆಂದು ನೀಟಾಗಿ ಬೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಈಗ ಒಂದು ಬೋಸಿಗೆ ಕೂಗಿಸ್ಕೊಂಡಿರೋ ಸಾಂಬಾರನ್ನೆಲ್ಲ ತಿಳಿ ತಿಳಿನೇ ಬಸ್ಕೊಂಡು ಒಗ್ಗರಣೆ ಕೊಡೋಣ. ನೋಡಿ, ಈಗ ಎಣ್ಣೆ ಕಾದಿರೋ ಎಣ್ಣೆಗೆ ಎರಡು ಸಾಸಿವೆ, ಅದು ಸಿಡಿಯೋ ಟೈಮ್ಗೆ ಸ್ವಲ್ಪ ಇಂಗನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಎರಡು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಜಜ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದನ್ನ ಒಗ್ಗರಣೆ ಕೊಡ್ತಾ ಇದ್ದೀನಿ. ಎರಡು ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕೊಳ್ಳೋಣ. ಇದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಒಗ್ಗರಣೆ ಕೊಡೋಣ. ಈ ರೆಸಿಪಿ ನಮ್ಮ ಅತ್ತೆಯವರು ನಮ್ಮ ಅತ್ತೆಯವರು ಇದ್ದಾಗ ಮಾಡಿಕೊಟ್ಟು ಹೇಳ್ಕೊಟ್ಟಿದ್ರು ನನಗೆ. ಅವ್ರು ಮಾಡ್ತಿದ್ದಿದ್ದನ್ನು ನೋಡ್ಕೊಂಡಿದ್ದೆ. ಅವ್ರು ಮಾಡಿದಾಗಲೆಲ್ಲ ಅವ್ರು ಮಾಡೋ ಅಂಥ ಪ್ರತಿಯೊಂದು ಸಾಂಬಾರಾಗಲಿ ಟಿಫನ್ನಾಗಲಿ ಚೆನ್ನಾಗಿ ಟೇಸ್ಟಾಗಿ ಮಾಡಿಕೊಡ್ತಾಯಿದ್ರು, ಚೆನ್ನಾಗಿತ್ತು.
ಅವ್ರ ರೆಸಿಪಿನೇ ಈಗಲೂ ನಾನು ಕೆಲವೊಂದನ್ನು ಅವ್ರ ಸ್ಟೈಲಲ್ಲೇ ಮಾಡ್ತೀನಿ. ಈ ಸಾಂಬಾರು ಕೂಡ ಅವ್ರು ಹೇಳ್ಕೊಟ್ಟ ರೀತಿಲೇ ಮಾಡ್ತಾಯಿದ್ದೀನಿ. ಮನೇಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿದೆ. ಈ ಚಳಿಗಾಲಕ್ಕೆ, ಈ ಕೋಲ್ಡ್ ವೆದರ್ಗೆ ಉಪ್ಪು ಹುಳಿ ಖಾರ ಹದವಾಗಿ ಬಿದ್ದಿರೋ ಅಂಥ ಸಾಂಬಾರು ಜೊತೆ ಮು ಈ ಸಾಂಬಾರಿಗೆ ಮುದ್ದೆ, ಅನ್ನ, ಚಪಾತಿ, ಎನಿ ಒನ್ ಏನಕ್ಕೆ ಆದರೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಒಂದು ಸತಿ ಮಾಡ್ಕೊಂಡು ನೋಡಿ. ನಾನು ನಿಮಗೋಸ್ಕರನೇ, ನಿಮ್ಮ ಬೆಂಬಲಕ್ಕೋಸ್ಕರನೇ ನಾನು ಯಾವುದೋ ಒಂದು ಹಳ್ಳಿ ಮೂಲೆಯಲ್ಲಿರೋವಂಥ ಪ್ರತಿಭೆಗಳನ್ನ ಬೆಳೆಸಬೇಕಾಗಿರೋದು ನೀವೇನೆ. ನಿಮ್ಮ ಸಹಕಾರನೇ ನಮ್ಮ ಬೆಂಬಲ. ನೀವು ಕೊಟ್ಟಂಥ ಸಹಕಾರದಿಂದಲೇ ನಾವು ಬೆಳಿಬೇಕು. ನಮ್ಮನ್ನು ಸ್ವಲ್ಪ ಬೆಳೆಸಿ. ನಾನು ಮಾಡೋ ಅಂಥ ರೆಸಿಪಿಗಳನ್ನೆಲ್ಲ ಮನೆಯಲ್ಲೂ ಅಳವಡಿಸಿ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯಾವುದು ನಾನು ಇದಾಗಿ ಮಾಡಲ್ಲ. ಅಷ್ಟು ಆಸಮಾಗಿ ಒಳ್ಳೆ ಟೇಸ್ಟ್ಫುಲ್ಲಾಗಿ ಯೂಸ್ಫುಲ್ ಆಗೋವಂಥ ಕುಕ್ಕೀಸೇ ಕುಕ್ಕೆ ಕುಕ್ಕಿಂಗೇ ಮಾಡ್ತಾ ಇರೋದು. ಪ್ರತಿಯೊಂದನ್ನು ಮಾಡಿ ನೋಡಿ, ಚೆನ್ನಾಗಿರ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ನನಗೆ ಇದು ಟೇಸ್ಟಾಗಿ ಮಾಡೋಕ್ಕೆ ಬರುತ್ತೆ, ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ನನಗೆ ಬಂದಮೇಲೇ ನಾನು ನಿಮಗೆ ತೋರಿಸೋದು. ಇದನ್ನು ನೋಡಿಕೊಂಡು ನೀವು ಮನೇಲಿ ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ. ಇನ್ನೊಂದು ಸತಿ ಅನ್ನ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ. ಎಷ್ಟೊಂದು ಕುಕ್ಕರಲ್ಲಿ ಎಷ್ಟು ಅನ್ನ ಇದ್ದರೂ ಖಾಲಿ ಆಗುವಂಥ ಸಾಂಬಾರಿದು. ನನ್ನ ಫೇವ್ರೇಟ್ ಸಾಂಬಾರು. ಮತ್ತು ನಮ್ಮ ಅತ್ತೆಯಿಂದ ಕಲಿತಂಥ, ನಮ್ಮ ಅತ್ತೆಯವರಿಂದ ಕಲಿತಂಥ ಒಳ್ಳೆ ಸಾಂಬಾರಿದು. ನೋಡಿ, ಈಗ ಈ ಸಾಂಬಾರು ತುಂಬ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಬರೀ ತಿಳಿನೇ, ಬರೀ ತಿಳಿ ನೀರನ್ನೇ ಸಹ ಬಸ್ಕೋಬೇಕು. ಯಾಕಂದರೆ ಇದ್ರ ಹೆಸರೇ ಹೀರೆಕಾಯಿ ಮಸ್ಕಾಯಿ ಸಾಂಬಾರಾಗಿರೋದ್ರಿಂದ ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಈರುಳ್ಳಿ, ಟೊಮೊಟೊ, ಹೀರೆಕಾಯಿ ನಾವೇನೇನು ಹಾಕಿರ್ತೀವಿ ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಆ ಕಾರಣಕ್ಕೋಸ್ಕರ ಬರೀ ನೀರನ್ನ ತಿಳಿಯಾಗಿ ಬಸ್ಕೊಂಡು ಇನ್ನು ಉಳಿದಿರೋ ಅಂಥ ಹೀರೆಕಾಯಿ, ಈರುಳ್ಳಿ, ಟೊಮೊಟೊನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಹುಣಸೆ ರಸನ ಸೇರಿಸ್ಕೊಳ್ಳೋಣ ಇದಕ್ಕೆ. ಈ ಸಾಂಬಾರು ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗಿ ಒಂದೇ ಅದಕ್ಕೆ ಬರೋವರೆಗೂ ಕುದೀತಾ ಇರಲಿ. ಅದು ಕುದಿಯೋವರೆಗೂ ನಾವು ಇಲ್ಲಿ ಇಟ್ಕೊಂಡಿರೋ ಅಂಥ ಈರುಳ್ಳಿ, ಟೊಮೊಟೊ, ಹೀರೆಕಾಯಿನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಬೋದು. ಬಟ್ ಇದು ಕ ಬಾಯಿಗೆ ಈ ಈರು ಈ ಹೀರೆಕಾಯಿ ಸಿಗಬೇಕು. ತಿನ್ನುವಾಗ ಪ್ರತಿ ಹಂತದಲ್ಲೂ ಹೀರೆಕಾಯಿ ಸಿಗ್ತಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಸೌಟಲ್ಲಿ ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ರುಬ್ಬಕ್ಕೂ ಸ್ವಲ್ಪ ಎತ್ತಿಟ್ಟಿದ್ದೀನಿ.
ನೋಡಿ, ಈಗ ಸಾಂಬಾರು ಎಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ. ಅರೋಮಾ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ದಯವಿಟ್ಟು ಇದು ನನ್ನ ಹಂಬಲ್ ರಿಕ್ವೆಸ್ಟು, ಈ ರೀತಿ ಒಂದು ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ. ಮನೇಲಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ನೋಡಿ, ಈಗ ಸ್ಮ್ಯಾಶ್ ಮಾಡ್ಕೊಂಡಿರೋ ಹೀರೆಕಾಯಿ, ಈರುಳ್ಳಿ, ಟೊಮೊಟೊನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗಿದೆಯಲ್ಲ, ಇದೇ ರೀತಿ ಗ್ರೇವಿಲಿ ಅನ್ನ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಇದು ಗಂಡ ಹೆಂಡತಿ ಇಬ್ಬರೇ ಇರೋವಂಥ ಫ್ಯಾಮಿಲಿಗಳಿಗಾದರೆ ಓಕೆ. ಬಟ್ ಜನ ಜಾಸ್ತಿ ಇರೋ ಕಡೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ಈ ರೀತಿ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಈ ನೀರನ್ನ ಆ್ಯಡ್ ಮಾಡಿಕೊಂಡು ಇದು ಒಂದು ಕುದಿ ಬರೋ ಅಷ್ಟರಲ್ಲಿ ರುಬ್ಬಕ್ಕೆ ಅಂತ ಸ್ವಲ್ಪ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ರುಬ್ಕೊಳ್ಳೋಣ ಬನ್ನಿ. ಅದನ್ನು ರುಬ್ಕೊಂಡು ಆ್ಯಡ್ ಮಾಡೋಣ. ಅದು ಚೆನ್ನಾಗಿ ಬೇಯೋವರೆಗೂ ಈ ಕಡೆ ಒಂದು ನಾನು ಇನ್ನೊಂದು ಸ್ವಲ್ಪ ರುಬ್ಬಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಲ್ಲ, ಆ ಹೀರೆಕಾಯಿ, ಟೊಮೊಟೊ, ಈರುಳ್ಳಿನ ಈಗ ರುಬ್ಕೊಳ್ಳೋಣ. ಈಗ ಒಂದು ಜಾರ್ಗೆ ಇಷ್ಟು ಕಾಯಿ ಕಾಯಿ ತುರಿನ ಎತ್ಕೊಂಡಿದ್ದೀನಿ. ಅದು ನೋಡಿ, ರುಬ್ಬಕ್ಕೆ ಅಂತ ಎತ್ತಿಟ್ಕೊಂಡಿದ್ನಲ್ಲ ಹೀರೆಕಾಯಿ, ಟೊಮೊಟೊ, ಈರುಳ್ಳಿನ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿ ರುಬ್ಕೊಳ್ಳೋಣ. ಇದಿಷ್ಟು ನುಣ್ಣಗೆ ಅಂದರೆ ಒಂದೆರಡಾಗಿ ರುಬ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ನೀವು ತರ್ತರಿಯಾಗಿ ತಿನ್ಬೋದು, ತಿನ್ನೋಕ್ಕೆ ಇಷ್ಟ ಅನ್ನೋದಾದರೆ ಒಂದೆರಡು ರೌಂಡ್ ಮಿಕ್ಸಿಲಿ ರುಬ್ಕೊಬಿಡಿ, ಆಗ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಫೈನಲ್ ಆಗಿ ಈ ರೀತಿಯಾಗಿ ಸಾಂಬಾರು ರೆಡಿಯಾಗಿದೆ. ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ವೆದರ್ಗೆ ಸೂಪರಾಗಿರುತ್ತೆ ಸಾಂಬಾರು ಅಂತೂ. ಒಂದು ಸತಿ ಟ್ರೈ ಮಾಡಿ ನೋಡಿ. Thanks for watching. ನೋಡಿ ಯಾವ ರೀತಿಯಾಗಿದೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ.